ಕನ್ನಡಿಗರು ತಮಿಳರಿಗೆ ಹುಟ್ಟಿದ್ದಾರೆ ಅಂತಾನೆ ಅರ್ಥ ಅದು. ನಾವು ಭಿಕ್ಷೆ ಬೇಡೋದು ಬೇಡ, ಕ್ಷಮಾಪಣೆ ಕೇಳು ಕ್ಷಮಾಪಣೆ ಕೇಳು.
ಅದೇ ತರ ಕಮಲಾಸನ್ಗೂ ಅಸಹಕಾರ ಚಳುವಳಿ ನೀವು ಆದೇಶ ಮಾಡಲೇಬೇಕು.
ಇಡೀ ತಮಿಳುನಾಡು ಚಿತ್ರೋದ್ಯಮ Kamal Haasan ಪರವಾಗಿ ನಿಂತಿದ್ದಾರೆ.
ಹೋರಾಟಗಾರರ ಪರವಾಗಿ ನಮ್ದು ವಿನಂತಿ. ನಾವು ನಿಮಗೆ ಮನವಿ ಕೊಟ್ಟು ಸುಮಾರು ಐದಾರು ದಿವಸ ಆಯಿತು, ಏನು ಪ್ರತಿಕ್ರಿಯೆ ಅನ್ನೋದು ಇವತ್ತವರೆಗೂ ಬಂದಿಲ್ಲ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಕನ್ನಡದ ಸ್ವಾಭಿಮಾನವನ್ನು ಯಾರಿಗೂ ಅಡ ಇಡಕ್ಕೆ ಹೋಗಬೇಡಿ. ನಾವು ಭಿಕ್ಷೆ ಬೇಡೋದು ಬೇಡ, ಕ್ಷಮಾಪಣೆ ಕೇಳು ಕ್ಷಮಾಪಣೆ ಕೇಳು ಗೋಗರಿಯೋದು ಬೇಡ ಸರ್.
ಕೇಬಲ್ ಬೇಕು, ಕೇಬಲ್
ಅದು ಕನ್ನಡಿಗರ ಸ್ವಾಭಿಮಾನಕ್ಕೆಲ್ಲ ಧಕ್ಕೆ. ಅವನಿಗೆ ಅಷ್ಟು ತಿಮಿರಿ ಇರ್ಬೇಕಂದ್ರೆ, ಅವನಿಗೆ ತಮಿಳುನಾಡಿನಿಂದ ಕ್ಷಮಾಪಣೆ ಕೇಳಬಾರ್ದು ಅಂತ ಒತ್ತಡ ಇರುವಾಗ, ಕನ್ನಡಿಗರಿಗೆ ನೀನು ಯಾವುದೇ ಕಾರಣಕ್ಕೂ ಕ್ಷಮಾಪಣೆ ಕೇಳಬಾರ್ದು ಅಂತಿದ್ದಾಗ ಕನ್ನಡಿಗರ ಸ್ವಾಭಿಮಾನ ಎಷ್ಟಿರಬೇಕು?
ಸ್ಟಾರ್ಟ್ ಟ್ರೈ ಕೊಟ್ಟು ಟ್ರೈ ಕೊಟ್ಬಿಟ್ಟು ಹೋಗ್ಬೋದು.
ಕನ್ನಡದ ಭಾಷೆ ಹಿನ್ನೆಲೆ ಬಗ್ಗೆ ನಾವು ಯಾರು ಹೇಳೋದು ಬೇಡ, ಈಗಾಗಲೇ ಪಂಡಿತರು ಹೇಳಿದ್ದಾರೆ, ಚಿತ್ರರಂಗಕ್ಕೆ ಸಂಬಂಧಪಟ್ಟವರು ಒಂದಷ್ಟು ಜನ ಹೇಳಿದ್ದಾರೆ. ಈ ಅವನ ಸಿನಿಮಾ ಬಿಡುಗಡೆಗೆ ಈ ವಿಷಯ ಬೇಕಿತ್ತಾ? ಮೊದಲನೇ ಪ್ರಶ್ನೆ ನಿಮ್ಗೆ ಸರ್. ಕನ್ನಡಿಗರು ತಮಿಳರಿಗೆ ಹುಟ್ಟಿದ್ದಾರೆ ಅಂತಾನೆ ಅರ್ಥ ಅದು. ಕನ್ನಡ ತಮಿಳ್ ಹುಟ್ಟಿದೆ ಅಂದ್ರೆ ಸಮಸ್ತ ಕನ್ನಡಿಗರು ತಮಿಳರಿಗೆ ಹುಟ್ಟಿದೀವಿ ಅಂತ. ಇದನ್ನ ನಾವು ಸ್ವಾಭಿಮಾನ ತಗೋಬೇಕು. ಅಪ್ಪ ನಿನ್ ಕ್ಷಮಾಪಣೆ ಕೇಳು, ಅಪ್ಪ ನಿನ್ ಕ್ಷಮಾಪಣೆ ಕೇಳು, ಬೇಡ ಸರ್. ನೀವು ಗೋಗರಿಯ ಭಿಕ್ಷೆ ಬೇಡಿ, ನಿಮ್ಮ ಸ್ವಾಭಿಮಾನವನ್ನು ತೋರಿಸಿ. ನಿಮ್ಮದು ಅಂದ್ರೆ ಕನ್ನಡಿಗರ ಸ್ವಾಭಿಮಾನವನ್ನು ತೋರಿಸಿ. ಗೋವಿಂದ ಅಂತ ಹೋರಾಟಗಾರರು ಇಲ್ಲಿ ಇರುವಾಗ ನಾನು ಕೇಳ್ಕೋಬಾರ್ದು. ಬೇಜಾರೇನಂದ್ರೆ ನಾನು ಇಷ್ಟು ದಿವಸ ಆಯ್ತು, ನಿಮ್ ತೀರ್ಮಾನ ಏನು ಅಂತ ನೀವು ಇವತ್ತವರೆಗೂ ಹೇಳಿಲ್ಲ. ಏ ಅವ್ನು ಕೇಳಲ್ಲ ಅಂದ್ರೆ ನಮಗ್ ಬೇಡ ಏನೋ ಒಂದು ದಾಸ್ತ ನಿಲುವನ್ನು ತಗೊಳ್ಳಿ ಸರ್. ಅದನ್ನ ಕಡಾಖಂಡಿತವಾಗಿ ಹೇಳಿ ಇವತ್ತೊಂದು ತೀರ್ಮಾನ ತಗೊಳ್ಳಿ ಸರ್. ನಮಗೆ ಹೋರಾಟಗಾರರ ಭಾವನೆಗೆ ಬೆಲೆ ಕೊಡಿ, ಹೋರಾಟಗಾರರ ಭಾವನೆಗೆ ಗೌರವ ಕೊಡಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡಕ್ಕೆ ಗೌರವ ಕೊಡಿ, ಕನ್ನಡಿಗರ ಸ್ವಾಭಿಮಾನ ಕೊಡಿ. ಇಲ್ಲೊಂದಷ್ಟು ಜನ ತ್ಯಾಪೆ ಹಾಕೋ ಕೆಲಸ ಮಾಡ್ತಾರೆ. ಆ ತ್ಯಾಪೆ ಹಾಕೋರ್ನ ನಾವು ಕನ್ನಡಿಗರು ಅಂತ ಪರಿಗಣಿಸೋದಿಲ್ಲ. ಅವ್ರನ್ನೆಲ್ಲ ಪಕ್ಕಕ್ಕಿಟ್ಟು ಏನ್ ಅಣ್ಣವರು ಕಟ್ಟಿದ್ರು ಕನ್ನಡ ಚಿತ್ರರಂಗವನ್ನು, ತಮಿಳುನಾಡಲ್ಲಿದ್ದು ಕರ್ನಾಟಕದ ಅಸ್ಮಿತೆಯನ್ನು ಕಾಪಾಡಿದ್ರು. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿರುವ ವಾಣಿಜ್ಯ ಮಂಡಳಿ ಕನ್ನಡದ ಅಸ್ಮಿತೆಯನ್ನು ಕಾಪಾಡಬೇಕು ಅಂತ ಹೇಳಿ ಇವತ್ತು ಹೋರಾಟ ಏನು ಕ್ರೂಷಲ್ ಮೀಟಿಂಗು ತುಂಬಾ ಇದು ಮೀಟಿಂಗ್. ನನ್ಗೇನ್ ಬೇಜಾರು, ಇಷ್ಟು ದಿವಸ ಮೀಟಿಂಗ್ ಮಾಡಿದ್ದೀರಾ, ಹೇಳಿದ್ದೀರಾ, ಕ್ಷಮಾಪಣೆ ಕೇಳಿಲ್ಲ. ರಾಜ್ಯ ಸರ್ಕಾರದ ಪ್ರತಿನಿಧಿ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಹೇಳಿದ್ದಾರೆ, ಸಾಹಿತ್ಯ ಪರಿಷತ್ ಹೇಳಿದೆ, ಅಭಿವೃದ್ಧಿ ಪ್ರಾಧಿಕಾರ ಹೇಳಿದೆ. ಇನ್ಯಾನಿಗೆ ಸರ್ ನಿಮಗೆ ಭಯ? ಕನ್ನಡ ಇದು ಅಧಿಕಾರ ಇರುತ್ತೆ ಹೋಗುತ್ತೆ, ಆದ್ರೆ ನೀವು ಮಾಡಿರೋ ಒಳ್ಳೆ ಕೆಲಸ ಶಾಶ್ವತವಾಗಿರುತ್ತೆ. ಆ ನಿಟ್ಟಿನಲ್ಲಿ ಯಾವ್ದಾದ್ರು ಕಠಿಣವಾದ ಕ್ರಮ ತಗೊಳ್ಳಿ. ಅವ್ನು ಕ್ಷಮಾಪಣೆ ಕೇಳಿದ್ರೆ ನಮ್ ತಮ್ಮ ಕೂದಲು ಹೋಯ್ತು, ನನಗಲ್ಲ ಲಾಸು. ಕ್ಷಮಾಪಣೆ ಕೇಳ್ದಿದ್ರೆ ನಮ್ಗಲ್ಲ ಲಾಸು, ಲಾಸ್ ಅವನ್ಗೆ. ಅವ್ನಿಗೆ ನಾವ್ಯಾಕೆ ಹೋಗ್ರಿಬೇಕು? ಅಪ್ಪ ಕೇಳ್ಬಿಡು ಕ್ಷಮಾಪಣೆ, ಅಪ್ಪ ಕೇಳಿ ಭಿಕ್ಷೆ ಬಡ್ದಂಗೆ ಇದೆ.
ಸಿಕ್ಸಿದ್ದಾರಲ್ಲ, ಆ ಭಿಕ್ಷೆ ಬೇಡ ಸಂಸ್ಕೃತಿ ಕನ್ನಡಿಗರದಲ್ಲ, ನಾವು ಯಾವತ್ತಿದ್ರು ಕೊಟ್ಟಿರೋರು. ಅದರಿಂದ ಅವನಿಗೆ ಮಾನ ಮರ್ಯಾದೆ ಇದ್ರೆ ಯಾವ ಭಾಷಾ ತಜ್ಞ ಅವನು, ಯಾವ ಸಂಶೋಧಕ, ಯಾವ ಆಧಾರದ ಮೇಲೆ ಹೇಳ್ದಾನಂತ ನೀವು ಪಟ್ಟಿಡ್ದು ಕೇಳಬೇಕು. ಕನ್ನಡಿಗರು ಬೇಜಾರು ಮಾಡ್ಕೊಂಡಿದ್ದಾರೆ, ಕ್ಷಮೆ ಕೇಳಿ ಅಂತ ನೀವು ಹೇಳ್ಬಾರ್ದು. ನೀನು ಯಾವ ಆಧಾರದ ಮೇಲೆ ಹೇಳಿದೀಯಾ, ಸಾಕ್ಷಿ ಇದ್ರೆ ಹೇಳು, ಇಲ್ಲಾಂದ್ರೆ ಕ್ಷಮಾಪಣೆ ಕೇಳು ಅಂತ ಒಂದು ದಟ್ಟ ಒಂದು ಈ ಒಂದು ಚಿತ್ರರಂಗದ ಪ್ರಾತಿನಿಧಿಕ ಸಂಸ್ಥೆ ಇದು. ಇದಕ್ಕೊಂದು ಮೌಲ್ಯ, ಇದಕ್ಕೊಂದು ಗಟ್ಟಿತನ ಬರ್ಬೇಕಂದ್ರೆ ನಿಮ್ಮನ್ನ ನೀವು ಗಟ್ಟಿಯಾಗಿರ್ಬೇಕು ಸರ್.
ಮಾಡ್ದಂಗೆ ನಟನೆ ಮಾಡೋರ್ನ, ನಿದ್ದೆ ಮಾಡೋರ್ನ ಎಬ್ಬರಿಸ್ಬೋದು, ನಟನೆ ಮಾಡೋರ್ನ ಹೆಂಗೆ ಎಬ್ಬರಿಸ್ತೀರಾ ನೋಡಿ ಇಲ್ಲಿ.
ಅಲ್ಲ,
ಒಂದ್ ನಿಮಿಷ, ಒಂದ್ ನಿಮಿಷ,
ಫಿಲಂ ಚೇಂಬರ್ನ ಮಾತೃ ಸಂಸ್ಥೆಯಿಂದ ಪ್ರಯತ್ನ ಮಾಡ್ಬೋದಿತ್ತಲ್ಲ.
ಒಂದ್ ನಿಮಿಷ, ಎಷ್ಟು ಸಲ ಫೋನ್ ಮಾಡಿದ್ದೀನಿ ಸರ್ ದೊಡ್ಡಣ್ಣ?
ಮಾಡಿದ್ದಾರೆ ಸರ್, ಐದು ಸರಿ ಮಾಡಿದ್ದಾರೆ.
ಈಗ ಮಾಡಿ ಸರ್.
ಐದು ಸರಿ ಮಾಡಿದ್ದಾರೆ.
ಎಷ್ಟು ಗಂಟೆ
ಸ್ಪೀಕರ್
ಹಾ, ಈಗ
ಎರಡು ಐವತ್ತು, ಒನ್ ಅವರ್ ಆಗಿಲ್ಲ.
ಮಾಡೋಣ, ಸ್ಪೀಕರ್ ಮಾಡೋಣ ಅವ್ರ ಮುಂದೆ.
ಎತ್ತಲ್ಲ ಸರ್, ಇಲ್ಲ, ಎಲ್ಲ ಇರ್ಬೇಕಂತ ಬಿಡಿ.
ಸರ್, ನಾನೇ ಮಾಡ್ತೀನಿ.
ಇಲ್ಲ ಬೇಡ ಬಿಡಿ, ಈಗ ಅದೇನಾಗಲಿ ಸರ್, ನಮ್ಮ ತೀರ್ಮಾನ ಅಂತೂ ಒಂದು ಸತ್ಯ ಸರ್, ನಿಮ್ಮ ಜೊತೆ ನಾವು ಇರ್ತೀವಿ, ಯಾವ ಕಾರಣದಲ್ಲೂ ಹಿಂದೆ ಇಡೋ ಪ್ರಶ್ನೆನೇ ಇಲ್ಲ.
ಅದೇ ತರ ಕಮಲಹಾಸನ್ಗೂ ಅಸಹಕಾರ ಚಳುವಳಿ ನೀವು ಆದೇಶ ಮಾಡ್ಲೇಬೇಕು. ಸೋನು ನಿಗಮ್ ಯಾವ ತರ ಮಾಡಿದ್ರು ಕಮಲಹಾಸನ್ಗೂ ಕೂಡ ಅದೇ ತರ ಅಸಹಕಾರ ಹೊರಡಿಸ್ಲೇಬೇಕು.
ನಾವು ಮನವಿ ಕೊಡ್ತಾ ಇದ್ದೀವಿ.
ಇಡೀ ತಮಿಳುನಾಡು ಚಿತ್ರೋದ್ಯಮ Kamal Haasan ಪರವಾಗಿ ನಿಂತಿದ್ದಾರೆ. ಇಡೀ ಚಿತ್ರೋದ್ಯಮ, ಎಲ್ಲ ಕಲಾವಿದರು. ಆ ಕೆಲಸ ಇಲ್ಲಿ ಆಗಬೇಕು, ಆಗ್ತಾ ಇಲ್ಲ. ನಾನು ಅದನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಇಲ್ಲಿರುವಂಥ ನಮ್ಮ ಕಲಾವಿದರ ಸಂಘ ಮುಂದೆ ಬರಬೇಕು. ಯಾಕೆ ಇಲ್ಲಿವರೆಗೆ ಬಂದಿರ್ಬೇಕು ಗೊತ್ತಿಲ್ಲ, ಅದು ಬರ್ಬೋದು. ಆದರೆ ಒಂದು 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 ಮಾತಂತೂ ಸತ್ಯ, ಯಾವುದೇ ಕಾರಣಕ್ಕೂ ನಾನು ಆ ಕನ್ನಡ ಪರ ಹೋರಾಟಗಾರರು ಏನು ತೀರ್ಮಾನ ತಗೊಂಡಿದ್ದಾರೋ, ನಾನೊಬ್ಬ ಹೋರಾಟಗಾರನಾಗಿ ಅವ್ರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇರ್ತೀವಿ. ವಾಣಿಜ್ಯ ಮಂಡಳಿ ಯಾವುದೇ ಕಾರಣಕ್ಕೂ ಒಂದು ಹೆಜ್ಜೆ ಹಿಂದೆ ಹೋಗಲ್ಲ ಸರ್. ಯಾಕೆಂದರೆ ಇದು ಕನ್ನಡದ ಪ್ರಶ್ನೆ, ರಾಜ್ಯದ ಪ್ರಶ್ನೆ,
ಖಂಡಿತ ರಾಜ್ಯದ ಸ್ವಾಭಿಮಾನದ ಪ್ರಶ್ನೆ.
ಸ್ವಾಭಿಮಾನದ ಪ್ರಶ್ನೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಕಲಾವಿದ ಮತ್ತೊಂದು ಅದೆಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಯದ ಸಮಸ್ಯೆ ಇದು, ಭಾಷಾ ಸಮಸ್ಯೆ.
ಖಂಡಿತ
ಇದನ್ನ ಮಾತಾಡಿ ಬಹಳ ಕೀಳಾಗಿ ನೋಡಿರೋದ್ರಿಂದ ಇದಕ್ಕೆ ಯಾವುದೇ ರೀತಿ ನಾವು ಅವನ್ನ ಪಿಕ್ಚರ್ ಬಿಡುಗಡೆಗೆ ಅವಕಾಶ ಮಾಡಿಕೊಡಲ್ಲ. ಅದೇನೇ ಆಗಲಿ ಅವನು ಕೇಳೋದು ಇಲ್ಲ ಅನ್ನೋ ಒಂದು ಮಾಹಿತಿ ನಮಗೂ ಇದೆ. ಹೌದು, ಅದೇನೇ ಆಗಲಿ ಖಂಡಿತ ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ, ಅದ್ರ ಬಗ್ಗೆ ಅನುಮಾನ ಬೇಡ.
ಯಾವುದೇ ರೀತಿಯಲ್ಲಿ ಅವ್ರ ಇಲ್ಲಿ ಪ್ರದರ್ಶನ ಇರೋದೇ ಇಲ್ಲ, ಖಂಡಿತವಾಗಿ.
ಸರ್ ಈಗ ಆಯ್ತು, ಅವ್ರು ಹೇಳ್ದಾಗೆ ನೀವು ಇವತ್ತೇ ಒಂದು ನಿರ್ಧಾರ ಪ್ರಕಟಣೆ ಮಾಡ್ಬೋದು, ನಾಳೆ ತನಕ ಯಾಕೆ ಕಾಯ್ತಾ ಇದ್ದೀರಿ?
ತಗೊಂಡಿದೀವಲ್ಲ ಸರ್, ಯಾವುದೇ ರೀತಿಯ ಅವ್ರಿಗೆ ಸಹಕಾರ ಕೊಡೋದೇ ಇಲ್ಲ ಅಂತಾನು ಹೇಳಿದ್ವಿ ಸರ್.
ನಾಳೆ ತನಕ ಕಾಯೋ ಅವಶ್ಯಕತೆ
ಒಂದು ಒಂದು ನಿಮಿಷ, ಒಂದು ನಿಮಿಷ.
ಅಣ್ಣ,
ನಾಳೆವರೆಗೂ ಯಾಕೆ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಹಣ ಹೂಡಿರೋನು ಕರ್ನಾಟಕದವನು, ಒಬ್ಬ ಕನ್ನಡಿಗ, ಅವನಿಗೆ ಅನ್ಯಾಯ ಆಗಬಾರ್ದು, ಅವನು ಏನು ಕೊಟ್ಟಿದ್ದಾನೋ ಅದೆಲ್ಲವೂ ವಾಪಸ್ ಬರಬೇಕು. ಈ ಒಂದು ಇದಕ್ಕೆ ನಾವು ಬದ್ಧವಾಗಿದ್ವಿ. ಯಾಕಂದ್ರೆ ನಮ್ಮಿಂದ ಅವನಿಗೆ ಅವನ ಸಂಸಾರಕ್ಕೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಅದು ಇದಕ್ಕೆ ಮಾಡ್ತಾ ಇದೀವಿ. ಅವರು ಕಮಲಹಾಸನ್ಗೋಸ್ಕರ ನಾವು ಕಾಯ್ತಾ ಇಲ್ಲ. ನನಗೆ ಮಧ್ಯಾಹ್ನ ಒಂದು ಗಂಟೆವರೆಗೆ ಟೈಮ್ ಕೊಡಿ ಅಂತ ಕೇಳಿದ್ದಾನೆ.
ಅದು ವಿಶ್ಲೇಷಣೆ ಮಾಡಿ ಕ್ಷಮಾಪಣೆ ಕೇಳಿದ್ರೆ ನಾವು ಕನ್ಸಿಡರ್ ಮಾಡೋಣ ಅಂತಿದ್ವಿ. ಆತ ಅಲ್ಲಿ ಎರಡು ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಶೈಲಿನೇ ನಾನು ಕ್ಷಮಾಪಣೆ ಕೇಳ್ದಲ್ಲೇ ಇರೋದು ಅಂತ ದುರಂಕಾರ ಮಾತಾಡಿದ್ದಾನೆ. ನಾವು ಸಹ ಎಲ್ಲೋ ಕ್ಷಮಾಪಣೆ ಕೇಳಬೇಕು ಕೇಳಬೇಕು ಅನ್ನೋದು ಅವ್ನಿಗೆ ಅತಿ ಆಯ್ತು ಅನ್ನೋ ಅನ್ಸುತ್ತೆ. ಈಗ ಅವನ ಕ್ಷಮಾಪಣೆ ನಮಗೆ ಬೇಕಾಗಿಲ್ಲ ಸರ್. ಅವನಿಗೆ ದರ್ದಿದ್ರೆ ಕ್ಷಮಾಪಣೆ ಕೇಳಲಿ, ಏನಿದೆ ವಾಸ್ತವಾಂಶ ಹೇಳಿ, ಅವನ ಇತಿಹಾಸ ತಜ್ಞಾನ ಭಾಷಾ ತಜ್ಞಾನ ಅನ್ನೋದು ಪ್ರೂವ್ ಮಾಡಲಿ. ಕನ್ನಡಿಗರು ಕನ್ ತಮಿಳು ಕನ್ನಡದಲ್ಲಿ ಹುಟ್ಟಿ ಹಿಂದೆ ರಾಜಗೋಪಾಲಾಚಾರ್ಯ ಅವರ ವಿಷಯದಲ್ಲಿ ಇದೇ ಘಟನೆ ನಡೆದಿತ್ತು. ಅವರು ಕ್ಷಮಾಪಣೆ ಕೇಳಿದ್ರು, ಅವ್ರಿಗಿಂತ ದೊಡ್ಡ ವ್ಯಕ್ತಿ ಅಲ್ಲ ಇವನು. ಆ ನಿಟ್ಟಿನಲ್ಲಿ ಕನ್ನಡ ಚಿತ್ರರಂಗದ ಅಸ್ಮಿತೆ ಗೋವಿಂದ ಅವರು ನೋವಿನ ವಿಷಯ ಹೇಳಿದ್ರು. ಯಾಕೆ ಚಿತ್ರರಂಗದ ಅನೇಕ ನಾಯಕ ನಟರುಗಳು ಇಲ್ಲಿ ಅನ್ನ ತಿಂದು ಇಲ್ಲಿ ಬೆಳೆದೆ ಇವತ್ತು ಯಾಕೆ ಇಲ್ಲಿ ಗಟ್ಟಿ ನಿಲುವಲ್ಲಿ ಮಾತಾಡ್ತಾ ಇಲ್ಲ? ಅಲ್ಲಿ ಸಾಮಾನ್ಯ ಕಲಾವಿದನ Kamal Haasan ಪರ ನಿಂತಿರುವಾಗ ಕನ್ನಡದ ಹೆಸರು ಒಂದಿಬ್ರು ನಟ ಪೋಷಕ ನಟರುಗಳು ಮಾತಾಡಿದ್ರೆ ಬಿಟ್ರೆ ಇವ್ರಿಗೆ ಯಾಕೆ ನಾಯಕ ನಟರಿಗೆ ಮಾತಾಡೋಕ್ಕೆ ಶಕ್ತಿ ಇಲ್ಲ? ಇವ್ರೇನು ಪ್ಯಾನ್ ಇಂಡಿಯಾ ನಟರ ಘೋಷಿಸ್ಕೊಂಡ್ಬಿಡ್ಲಿ, ನಾವು ಕನ್ನಡದ ನಟ ಅಲ್ಲ ಪ್ಯಾನ್ ಇಂಡಿಯಾ ನಟರು ಅಂತ. ಬೇಕಾದಾಗ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಸಿನಿಮಾದಲ್ಲಿ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಮಾತಾಡ್ಲಿ. ಡಾಕ್ಟರ್ ರಾಜ್ಕುಮಾರ್ ತರ ತಮಿಳ್ನಾಡು ನೆಲದಲ್ಲಿ ನಿಂತು ಕನ್ನಡದ ಅಸ್ಮಿತೆನ ಯಾಕೆ ಕಾಪಾಡ್ಕೊಂಬಂದ್ರು ಅದನ್ನ ಸ್ವಲ್ಪ ಕಲೀಲಿ ಇವತ್ತಿನ ನಾಯಕ ನಟರು. ಆ ನಿಟ್ಟಿನಲ್ಲಿ Kamal Haasan ಕ್ಷಮೆಗೆ ನಾವು ಗೋಗರಿಯಲ್ಲ ಸ್ವಾಮಿ. ಅವ್ರಿಗೇನಾದ್ರು ದರ್ದಿದ್ರೆ ಅವ್ರು ಯಾರೋ ಹೇಳೋದು ನಿರ್ಮಾಪಕರು ತಮಿಳ್ನಾಡು kannada cinema ತೆಗೆದ್ಬಿಟ್ರೆ ಅವ್ರಿಗೆ ಯೋಚನೆ ಮಾಡಿ, ಕರ್ನಾಟಕದ ನೆಲದಲ್ಲಿ ನೂರು ದಿವಸ ಓಡಿರೋ ತಮಿಳ್ ಸಿನಿಮಾಗಳನ್ನ ನೂರು ಕೊಡ್ತೀವಿ ನಾವು. ಅದೇ ತಮಿಳ್ನಾಡಲ್ಲಿ ಒಂದು ಸಿನಿಮಾ kannada cinema ನೂರು ದಿನ ಓಡಿರೋದು ಹೇಳಿ ನೋಡೋಣ. ಯಾಕೆ ಬೇಕು ಸರ್ ನಮ್ಗೆ? ಯಾಕೆ ನಿರ್ಮಾಪಕರು ಆ ರೀತಿ ಮಾತಾಡ್ತಾರೆ?
ಆ ರೀತಿ ತೀರ್ಮಾನ ತಗೊಂಡ್ರೆ ನಾವು ಇಡೀ ಚಿತ್ರ ತಮಿಳು ಚಿತ್ರರಂಗನೇ ನಿಲ್ಲಿಸ್ತೀವಿ ಅಷ್ಟೇ.
ಒಂದ್ ನೂರು ದಿನ ಓಡಿರೋ ತಮಿಳ್ ಸಿನಿಮಾಗಳ ಇತಿಹಾಸ ಕರ್ನಾಟಕದಲ್ಲಿ ಎಷ್ಟಿದೆ?
ಹಾ.
ಒಂದು kannada cinema ನೂರು ದಿವಸ ತಮಿಳ್ನಾಡಲ್ಲಿ ಓಡಿದ್ಯಾ? ಅಂತ ಆತಂಕಗಳಿಗೆ ಮಾಡಿ ಕನ್ನಡದ ಸ್ವಾಭಿಮಾನವನ್ನು ಅಡ ಇಡಬೇಡಿ ಯಾರೂನು. ಇವತ್ತು ಚಿತ್ರರಂಗ ನೂರಕ್ಕೆ ನೂರು ಸಿನಿಮಾ ನೆಲ ಕಚ್ಚಿದೆ ಅಂತ ಮಾತಾಡ್ತಾರೆ. ಒಂದು kannada cinema ಜನ ಬರ್ತಾ ಇಲ್ಲ ಅಂತಾರೆ, kannada cinema ಎದೊಳ್ತಿಲ್ಲ ಅಂತಾರೆ. ಈ ಸಂದರ್ಭದಲ್ಲಿ ಒಂದು ಐಕಿಕವಾದಂಥ ಸಾಂಘಿಕ ಹೋರಾಟವನ್ನು ಕೊಡಬೇಕು ಅಂತ ಚಿತ್ರರಂಗದವ್ರು ಅನ್ಸೋದಿಲ್ವಾ? ಯಾಕೆ ಈ ಥರ ದಿವ್ಯ ಮೌನ ಅವ್ರದ್ದು? ಇದರ ಪರಿಣಾಮವನ್ನು, ಇದರ ಫಲಿತಾಂಶವನ್ನು ಅವರು ಅನುಭವಿಸ್ತಾರೆ. ಆದ್ರಿಂದ ನಮಗೆ ಹೋರಾಟಗಾರರಿಗೆ ಕನ್ನಡದ ಸ್ವಾಭಿಮಾನ ದೊಡ್ಡದು. ಸಾರಾ ಗೋವಿಂದ ಅವ್ರ ಮೇಲೆ ನಮ್ಗೆ ಅಪಾರವಾದ ನಂಬಿಕೆ ಇದೆ, ವಾಣಿಜ್ಯ ಮಂಡಳಿ ಅಪಾರವಾದ ನಂಬಿಕೆ ಇದೆ. ಯಾಕಂದ್ರೆ ಕನ್ನಡ ಚಿತ್ರರಂಗದ ಇತಿಹಾಸ ಏನು ಅಂತ ನಿಮಗೆಲ್ಲ ಗೊತ್ತಿದೆ. ಆದ್ರಿಂದ Kamal Haasan ಕ್ಷಮಾಪಣೆ ಕೇಳಿದ್ರಷ್ಟು ಬಿಟ್ರಷ್ಟು ನಮಗೆ ಮಾನ ಮರ್ಯಾದೆ ಇದ್ರೆ ನಮ್ಮ ಭಾಷೆನ ಹೆಂಗೆ ತಮಿಳಿಂದ ಹುಟ್ಟಿದ ಅಂತಾನೆ ಅವ್ನ ಭಾಷಾ ತಜ್ಞನಾದ್ರೆ ದಾಖಲೆ ಕೊಡ್ಲಿ. ದಾಖಲೆ ಕೊಡ್ದಲೆ ಗಾಳಿಲಿ ಗುಂಡೊಡೆಯೋ ಮಾತುಗಳು ಆಡೋದಕ್ಕೆ ನೀವು ಮಾನ್ಯತೆ ಕೊಡಬೇಡಿ. ಭಾಷೆ ಮುಂದೆ ಯಾರೂ ದೊಡ್ಡದಲ್ಲ, ಅದನ್ನ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ದಾರೆ. ಕನ್ನಡದಿಂದ ನಾನು ರಾಜ್ಕುಮಾರ್ನ ಹೊರತು ರಾಜ್ಕುಮಾರ್ನಿಂದ ಕನ್ನಡ ಅಲ್ಲ ಅಂತ ಅದನ್ನ ಎಲ್ಲರೂ ಅರ್ಥಕೊಂಡ್ರೆ ಸಾಕು. ಎಲ್ಲರೂ ಅರ್ಥಕೊಂಡು ನೀವು ಈ ಒಂದು ಹೋರಾಟಗಾರರ ಭಾವನೆಗೆ ದಯವಿಟ್ಟು ಒತ್ಕೊಡಿ ಸರ್. ನಮ್ಮಂಥವ್ರು ಸರ್, ಡಬ್ಬಿಂಗ್ ಹೋರಾಟದಲ್ಲಿ ಥಿಯೇಟರ್ಗಳು ಕಲ್ಲು ಹೊಡೆದವರು, ಡಬ್ಬಿಂಗ್ ಹೋರಾಟ ನಿಲ್ಲಿಸ್ಬೇಕು ಅಂತ ಮಾಡಿದವರು, ಪರಭಾಷೆ ಸಿನಿಮಾನ ತಡಿಬೇಕು ಅಂತ ಮಾಡಿದವರು, ಕನ್ನಡ ಚಿತ್ರವನ್ನು ಬೆಳೆಸಬೇಕು ಅಂತ ಹೇಳಿ ಟಮಟೆ ಹೊಡೆದು ಹೌಸ್ಫುಲ್ ಬೋರ್ಡ್ ಹಾಕ್ದವರು ಹೋರಾಟಗಾರರು ಸರ್. ಇವೆಲ್ಲ ನೆನಪಲ್ಲಿ ಇಟ್ಕೊಂಡು ಸ್ವಲ್ಪ
ಸರ್ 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 ಈ ವಿಚಾರದಲ್ಲಿ ಆ ಕುಂಭಕರ್ಣ ನಿದ್ರೆಯಲ್ಲಿರುವಂತಹ ಕಲಾವಿದರ ಸಂಘನ ಎಬ್ಬಿಸುವಂತ ಕೆಲಸ ಏನಾರ ಮಾಡ್ತೀರಾ?
ಸರ್ ಖಂಡಿತ ಸರ್.
ಈಗ ಇಡೀ ಚಿತ್ರರಂಗ, ತಮಿಳು ಚಿತ್ರರಂಗ Kamal Haasan ಪರ ನಿಂತಿದೆ. ಈ ಚಿತ್ರರಂಗದ ಜೊತೆ ಬರೋದು ಬೇಡ, ನಾಡಿನ ನುಡಿಯ ಭಾಷಾ ವಿಚಾರ ಬಂದಾಗ್ಲೂ ಕಲಾವಿದರು ಮಾತಾಡಿಲ್ಲ ಅಂತಂದ್ಮೇಲೆ ಸೊ ಅವ್ರ ಗಮನಕ್ಕೆ ತಂದು ಅವ್ರನ್ನ ನಿದ್ದೆ ಮಾಡಿಂದ ಎಬ್ಬಿಸುವಂತ ಕೆಲಸ ಮಾಡ್ತೀರಾ ಈಗ್ಲಾದ್ರು?
ಸರ್, ಒಂದು ಮಾತು ಹೇಳ್ತೀನಿ, ಏನಾದರೂ ಮನುಷ್ಯತ್ವ ಇದ್ದರೆ ಅಥವಾ ಈ ನಾಡಿನ ಬಗ್ಗೆ ಒಂದು ಕರ್ತವ್ಯ, ಎಲ್ರದ್ದು ಕರ್ತವ್ಯ ಇದು. ಇವತ್ತು ಯಾಕೆ ಇಡೀ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ಯಾಕೆ ನಿಂತಿದ್ದಾರೆ
ಸರ್? ಮೊನ್ನೆ ನೀವು ತಾನೇ ಇಲ್ಲಿ ಕೂತ್ಕೊಂಡು ಮಾತಾಡಿದಾಗ ದೊಡ್ಡಣ್ಣವ್ರ ಹೆಸರೇ ಪ್ರಸ್ತಾಪ ಮಾಡಿ ಹೇಳಿದ್ರಿ, ಇನ್ನೂ ಕೇಳಿಸಿಲ್ಲ ಅವ್ರಿಗೆ ವಿಚಾರ ಅಂತ.
ಈಗ ಆಲ್ರೆಡಿ ಎಷ್ಟು ಹೋರಾಟಗಳು ನಡೀತಿದೆ.
ನಿಮ್ ಜೊತೆ ಮಾತನಾಡಿದ್ರ, ಸಂಪರ್ಕ ಮಾಡಿದ್ರ ಅಂತ
ಸರ್?
ದೊಡ್ಡಣ್ಣವರು ಕಲಾವಿದರ ಸಂಘದ
ದೊಡ್ಡಣ್ಣ ದೊಡ್ಡಣ್ಣ
ನರಸಿಂಹರ ಸರ್, ಫಿಲಂ ಚೇಂಬರ್ ಇಂದ
ಸೆಕ್ರೆಟರಿ ಮೇಲೆ ಅವ್ರು ರಿಯಾಕ್ಟ್ ಮಾಡ್ಬೇಕಂತ ನಮಗ್
ದೊಡ್ಡಣ್ಣ.
ಕಲಾವಿದರ.
ಸಂಬಂಧ ಇಲ್ಲ ಅನ್ನೋ ರೀತಿ ಕಲಾವಿದರ ಸಂಘ ಇದೆ ಇವು ಈ ಕ್ಷಣದವರೆಗೂ ಕೂಡ.